ಕದನದೊಳಗಣ ಕಣ್ಣ ಕೆಂಪು, ಕದನದೊಳಗಣ ಮನದ ಕೆಂಪು, ಇದು ಆವನಾವನ ಕಾಡದಯ್ಯ. ಪದುಮದೊಳಗೆ ಬಿಂದು ಸುಲುಕಿ ಅಲ್ಲಿಯೇ ಅದೇ ನೋಡಿರಿ, ಗುಹೇಶ್ವರನೆಂಬ ಅನುಗ್ರಹ ತನ್ನ ನುಂಗಿ ಲಿಂಗವಿಲ್ಲ ಎನ್ನುತ್ತಿರ್ದೆನು. ಈ ವಚನ ಕೂಡ ಅಲ್ಲಮಪ್ರಭುದೇವರು ಯುದ್ಧ ಮಾಡ್ತಾಯಿದ್ರು. ಅವರು ರಾಜನ ಮಗನಾಗಿದ್ದರು. ರಾಜನ ಮಗನಾಗಿ ಹುಟ್ಟಿ ಆಡಳಿತ, ಯುದ್ಧಾಭ್ಯಾಸ, ಖಡ್ಗವಿದ್ಯೆ, ಕದನ ಎಲ್ಲವನ್ನು ಅವ್ರ ಜೀವನದಲ್ಲಿ ಕಂಡಿದ್ದರು. ಯುದ್ಧ ಮಾಡ್ತಾಯಿದ್ರು. ಅಲ್ಲಿ ಯುದ್ಧದಲ್ಲಿ ಏನಿದೆ, ರಕ್ತಪಾತ, ರುಂಡ ಮುಂಡಗಳು ಚೆಂಡಾಡ್ತವೆ. ಆ ಎಲ್ಲ ದೃಶ್ಯ ಈ ವಚನದಲ್ಲಿ ಕೊಡ್ತಾರೆ. ಅದು ವಾಚ್ಯಾರ್ಥ. ಲಕ್ಷ್ಯಾರ್ಥ ಏನದಲ್ಲ, ಅನುಭವ ಸಾಧನೆಯನ್ನು ಮಾಡಿ ಆತ್ಮನು ಗುರಿ ಮುಟ್ಟೋದು. ನೋಡಿ, ಆ ರೂಪಕಗಳ ಮೂಲಕ ಒಬ್ಬ ಯೋಗಿ ಅಧ್ಯಾತ್ಮ ಸಾಧನೆಯನ್ನು, ಗುರಿ ಸಾಧನೆಯನ್ನು ಮಾಡ್ಬೋದು ಅನ್ನತಕ್ಕಂಥ ರೂಪಕವನ್ನು ಕೊಡ್ತಾರೆ. ಆ ರೂಪಕ ಯಾಕೆ ಕೊಡ್ತಾರೆ ಅಂದರೆ, ಅದು ಅವರ ದೈನಂದಿನ ಜೀವನವಾಗಿತ್ತು, ಅವ್ರಿಗೆ ಗೊತ್ತಿತ್ತು, ಅದಕ್ಕೆ ರೂಪಕಗಳನ್ನು ಕೊಡ್ತಾರೆ. ಗೊತ್ತಿಲ್ಲದೆ ಹೋದರೆ ಆ ರೂಪಕ ಕೊಡೋಕ್ಕೆ ಬರ್ತಿರಲಿಲ್ಲ. ಕದನದೊಳಗಣ ಕಣ್ಣ ಕೆಂಪು. ಕದನ ಅಂದರೆ ಯುದ್ಧ. ಯುದ್ಧ ಅಂದ ಕೂಡಲೇ ಅಲ್ಲಿ ತುಂಬ ಎದ್ದು ಕಾಣೋದು ಒಂದು ರಾಜಸಿಕ ಗುಣ, ಇನ್ನೊಂದು ತಾಮಸಿಕ ಗುಣ. ಎಲ್ಲಿ ರಾಜಸಿಕ ಗುಣ ತಾಮಸಿಕ ಗುಣ ಇರ್ತದೆ ಅಲ್ಲಿ ಕಣ್ಣು ಕೆಂಪಾಗ್ತವೆ. ಯಾಕೆ? ಕ್ರೋಧ, ಮುಖದಲ್ಲಿ ಮೆಣಸಿನಕಾಯಿ ಹುರಿದಂಗೆ ಉರಿತಿರ್ತಾನೆ. ಯುದ್ಧವೇ ಹಾಗೆ. ಕ್ರೋಧ, ರೋಷ, ಕೋಪ ಇವೆಲ್ಲವೂ ಕೂಡ ಯುದ್ಧ ಕಾಲಕ್ಕೆ ಹೆಚ್ಚಾಗ್ತವೆ. ಆ ಎಲ್ಲ ಅನುಭವ ಅಲ್ಲಮಪ್ರಭುದೇವರು ಬದುಕು. ಅದದ್ದರಿಂದಲೇ ಕದನದೊಳಗಣ ಕಣ್ಣ ಕೆಂಪು. ಯುದ್ಧಕ್ಕೆ ಹೋದ ಕಾಲದೊಳಗೆ ಪ್ರತಿಯೋಧ ವೀರನಾಗಿದ್ದರೆ, ಸೈನ್ಯ ಬಲಾಢ್ಯವಾಗಿ ಬಂದುಬಿಟ್ಟಿದ್ರೆ ಯುದ್ಧ ಮಾಡಬೇಕಾದ್ರೆ ಬಹಳ ಕಷ್ಟ ಇರ್ತದೆ, ಪ್ರಾಣನೇ ಹೋಗಿಬಿಡ್ತಕ್ಕಂಥ ಸಂದರ್ಭ. ಹೀಗಾಗಿ ಪ್ರಾಣವನ್ನು ಪಣಕ್ಕಿಟ್ಟು ಹೋರಾಡಬೇಕಾಗ್ತದೆ. ಅದರಲ್ಲಿಯೂ ಅಲ್ಲಮಪ್ರಭುದೇವರು ದ್ವಾರಸಮುದ್ರದ ಬಿಟ್ಟಿದೇವನ ವಿರುದ್ಧ ಯುದ್ಧ ಮಾಡೋಕ್ಕೆ ಹೋಗಿದ್ದರು. ಬಿಟ್ಟಿದೇವ ಅಂದರೆ ವಿಷ್ಣುವರ್ಧನ, ದ್ವಾರಸಮುದ್ರ ಅಂದರೆ ಹಳೆಬೀಡು. ಬಳ್ಳಿಗಾವೆಯಿಂದ ಕಲ್ಯಾಣದ ಚಕ್ರವರ್ತಿ ಆರನೇ ವಿಕ್ರಮಾದಿತ್ಯ ತನ್ನ ಎಲ್ಲ ಸಾಮಂತ ರಾಜರನ್ನು ಅವನು ಬಿಟ್ಟಿದೇವ ಸ್ವತಂತ್ರ ರಾಜನಾಗಿ ಘೋಷಿಸ್ಕೊಂಡ. ನಾನು ಕಪ್ಪ ಕಾಣಿಕೆ ಕೊಡೋದಿಲ್ಲ ಕಲ್ಯಾಣದ ಚಕ್ರವರ್ತಿಗಳಿಗೆ ಅಂತ.
ಆಗ ಕಲ್ಯಾಣದ ಚಕ್ರವರ್ತಿಗಳು ತನ್ನ ಎಲ್ಲ ದಂಡನಾಯಕರು, ರಾಜರು, ಪಾಳೆಗಾರರು, ಸಾಮಂತರಾಜರು, ಮಹಾದಂಡನಾಯಕರು, ಮಹಾರಾಜರು ಎಲ್ಲ ದೊಡ್ಡ ಸೈನ್ಯವನ್ನು ಕಳಿಸಿ ಅವನ ಮೇಲೆ ಯುದ್ಧ ಮಾಡಿ ಅವನು ಸೋತು ಓಡಿ ಹೋಗ್ತಾನೆ ಚನ್ನರಾಯಪಟ್ಟಣದ ಗುಡ್ಡಕ್ಕೆ. ಆ ಬಿಟ್ಟಿದೇವ ಅವನ ರಾಜ್ಯವನ್ನು ವಶಪಡಿಸ್ಕೊಂಡು ವಾಪಸ್ ತಮ್ಮ ತಮ್ಮ ರಾಜ್ಯಕ್ಕೆ ಮರಳಿ ಬರ್ತಾರೆ. ಹಂಗೆ ಅಲ್ಲಮಪ್ರಭು ದೇವರು ಕೂಡ ಯುದ್ಧ ಗೆದ್ದು ಬಳ್ಳಿಗಾವಿಗೆ ವಾಪಸ್ ಬಂದಂಥವರು ಅಂತ ಚಿತ್ರಣ ವಚನದಲ್ಲಿ ಕಾಣಬರ್ತದೆ. ಕದನದೊಳಗಣ ಕಣ್ಣ ಕೆಂಪು. ಕದನ ಯುದ್ಧ, ಯುದ್ಧ ಅಂದ ಕೂಡಲೇ ಅಲ್ಲಿ ಹೋರಾಟ, ಕೆಚ್ಚು, ಕ್ರೋಧ, ಕಣ್ಣು ಕೆಂಪಾಗೋದು, ಮುಖ ಕೆಂಪಾಗೋದು, ಇವೆಲ್ಲ ರೋಷಾಗ್ನಿ ಉಕ್ಕೋದು, ಮಾತುಗಳಲ್ಲಿ ವೀರತ್ವದ ಮಾತುಗಳು ಬರೋದು, ಕೋಪದ ಮಾತುಗಳು ಬರೋದು, ಇವೆಲ್ಲವೂ ಈ ವಚನದೊಳಗೆ ಪ್ರತ್ಯಕ್ಷವಾಗಿದ್ದಾವೆ. ಕಂಡೆನಲ್ಲ ಕದನದೊಳಗಣ ಮನದ ಕೆಂಪು, ಕದನದೊಳಗಣ ಕಣ್ಣ ಕೆಂಪು, ಕದನದೊಳಗಣ ಮನದ ಕೆಂಪು. ಯುದ್ಧದಲ್ಲಿ ಕಣ್ಣು ಕೆಂಪಾಗ್ತವ, ಮನಸ್ಸು ಕೆಂಪಾಗ್ತದೆ. ಮನಸ್ಸು ಕೆಂಪಾಗ್ತದೆ ಅಂದ್ರೇನು? ಕೋಪ ಹೆಚ್ಚಾಗ್ತದೆ, ರೌದ್ರಾವೇಶ ಹೆಚ್ಚಾಗ್ತದೆ, ದೇಹದ ನಖಶಿಖಾಂತ ಕೋಪ ಅನ್ನತಕ್ಕಂಥದ್ದು ಎಲ್ಲ ಅಂಗಾಂಗಗಳಲ್ಲಿ ತುಂಬಿಕೊಳ್ತದೆ. ಅದನ್ನು ಅಲ್ಲಮಪ್ರಭುದೇವರು ಅನುಭವಿಸಿದರು, ಯುದ್ಧ ಮಾಡಿದರು. ಆದದ್ದರಿಂದಲೇ ಅದನ್ನು ಇಲ್ಲಿ ರೂಪಕ ಮಾಡಿ ಕೊಡ್ತಾರೆ. ಅವರು ಯುದ್ಧ ಮಾಡದೆ ಹೋಗಿದರೆ ಇದನ್ನು ಕೊಡೋಕ್ಕೆ ಬರ್ತಿರಲಿಲ್ಲ. ಈಗ ನನಗೆ ಕೊಡೋಕ್ಕೆ ಬರ್ತದ? ಕಣ್ಣು ಕೆಂಪಾಗ್ತವ ಅಂತ ಹೇಳ್ಬೋದು, ಇಡೀ ದೇಹನೇ ಕೆಂಪಾಗ್ಬಿಡ್ತದೆ ಅನ್ನೋದನ್ನು ಹೇಳಕ್ಕೆ ಬರ್ತದ? ಕದನದೊಳಗಣ ಮನದ ಕೆಂಪು ಅಂತಾರೆ. ಅಂದ್ರೇನು? ಇಡೀ ಅಂಗಾಂಗವೆಲ್ಲವೂ ಕೂಡ ರೋಷಾವೇಶದಲ್ಲಿ ಕುದಿತಾ ಇರ್ತದೆ. ಯಾಕೆ? ಯುದ್ಧವನ್ನು ಗೆಲ್ಲಬೇಕು, ದಿಗ್ವಿಜಯವನ್ನು ಸಾಧಿಸಬೇಕು ಅಂತ. ಇದನ್ನು ಆವನಾವನ ಕಾಡದಯ್ಯ. ಯುದ್ಧ ಏನೋ ಮಾಡಿಬಿಡ್ತಾರೆ, ಯುದ್ಧವನ್ನು ಗೆದ್ದು ಬಿಡ್ತಾರೆ. ಆದರೆ ಯುದ್ಧ ಗೆದ್ದ ಮೇಲೆ ಅದು ಯುದ್ಧ ಗೆದ್ದ ವೀರನನ್ನು, ರಾಜನನ್ನು ಬಹಳ ಕಾಲ ಕಾಡ್ತದೆ. ಯಾಕೆ? ಯುದ್ಧದಲ್ಲಿ ಹೆಣಗಳು ರಾಶಿ ರಾಶಿ ಬೀಳ್ತದೆ, ರುಂಡ ಮುಂಡಗಳು ಚೆಂಡಾಡ್ತದೆ, ರಕ್ತ ಕಾಲುವೆಯಾಗಿ ಹರಿತದೆ. ಅದನ್ನೇ ಕಣ್ಣ ಕೆಂಪು ಮನದ ಕೆಂಪು ಅಂತೇಳಿ ರೂಪಕ ಮಾಡಿ ಅಲ್ಲಮಪ್ರಭುದೇವರು ಚಿತ್ರಿಸ್ತಾರೆ. ಸೊ ಇದನ್ನು ಆವನ ಆವನ ಕಾಡದಯ್ಯ. ಯುದ್ಧ ಮಾಡಿ ಗೆದ್ದ ಮೇಲೆ ಅಲ್ಲಮಪ್ರಭುದೇವರನ್ನು ಈ ಯುದ್ಧ, ಹಿಂಸೆ, ರಕ್ತಪಾತ ಇವೆಲ್ಲವೂ ಕೂಡ ಬಹಳ ಬಲವಾಗಿ ಯುದ್ಧ ನಡೆದ ಮೇಲೆ ಬಹಳ ದಿನಗಳ ಕಾಲ ಅವ್ರನ್ನ ಕಾಡುತ್ತೆ ರಾಜ ಮಹಾರಾಜರನ್ನ. ಅದಕ್ಕೆ ಅವರೆಲ್ಲ ಯಾಕೆ ಭಕ್ತಿ ಮಾಡ್ತಾರೆ, ಪೂಜೆ ಮಾಡ್ತಾರೆ, ಧ್ಯಾನ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ ಅಂದರೆ ಪಾಪ ಹೆಗ್ಲೇರಿರ್ತದೆ, ಅದನ್ನು ಕಳ್ಕೊಳ್ಳೋ ಸಲುವಾಗಿ ಪೂಜೆ, ಭಕ್ತಿ, ಪ್ರಾರ್ಥನೆ, ಧ್ಯಾನ ಇವೆಲ್ಲವನ್ನು ಅವ್ರು ಮಾಡ್ತಾರೆ. ಇದು ಆವನಾವನ ಕಾಡದಯ್ಯ, ಪದುಮದೊಳಗೆ ಬಿಂದು ಸುಲುಕಿ ಅಲ್ಲಿ ಅದೇ ನೋಡಿರಿ. ಪದುಮ ಹೃದಯ ಕಮಲ.
ಪದುಮ ಸಹಸ್ರಾರ, ನಮ್ಮ 7 ಚಕ್ರಗಳು ಕೂಡ ಪದುಮ ತಾವರೆ ದಳ ಅರಳಿದೆ ಅನ್ನತಕ್ಕಂಥದ್ದನ್ನು ಯೋಗ ಸಾಧನೆಯಲ್ಲಿ ತಿಳಿಸಲಾಗ್ತದೆ. ಅಲ್ಲಮಪ್ರಭುದೇವರು ಮಹಾಯೋಗಿಗಳು, ತಪಸ್ಸುಗಳು. ಯೋಗ ಸಾಧನೆಯನ್ನು ಬಾಲ್ಯಕಾಲಕ್ಕೆ ಬಳ್ಳಿಗಾವೆ ಕೇದಾರೇಶ್ವರ ಗುರುಗಳ ಸನ್ನಿಧಿಯಲ್ಲಿ ಅಭ್ಯಾಸ ಮಾಡಿದರು. ಆ ಅಭ್ಯಾಸವೇ ಇಲ್ಲಿ ವಚನದಲ್ಲಿ ಬರ್ತದೆ. ಪದುಮದೊಳಗೆ ಬಿಂದು ಸಿಲುಕಿ ಅಲ್ಲೇ ಅದೇ ನೋಡಿರಿ. ಪದುಮ ಅಂದರೆ ಹೃದಯ ಕಮಲ ಮತ್ತು ಸಹಸ್ರಾರ ಮೆದುಳಿನ ಸ್ಥಳ. ಅಲ್ಲಿ ಪದುಮದೊಳಗೆ ಬಿಂದು ಸಿಲುಕಿ. ಬಿಂದು ಅಂದರೆ ಮನ. ನಮ್ಮ ಮನಸ್ಸು ಏನು ಯುದ್ಧದ ಸಂದರ್ಭದಲ್ಲಿ ಇರ್ತದಲ್ಲ, ಅದೆಲ್ಲ ಹೆಂಗೆ ಅವನ ಮನಸ್ಸನ್ನು ಕಾಡ್ತದೆ, ಹಾಗೆ ಜೀವಾತ್ಮ. ಇದು ವಾಚ್ಯಾರ್ಥ. ಅಂತರಂಗ ಇದು ಲಕ್ಷ್ಯಾರ್ಥ ಏನಪ್ಪ ಅಂತೇಳಿದರೆ, ಈ ಜೀವನು ಪರಮಾತ್ಮನನ್ನು ಸಾಧನೆ ಮಾಡಬೇಕು, ಯೋಗ ಸಾಧನೆಯನ್ನು ಮಾಡಿ ಗುರಿಯನ್ನು ಮುಟ್ಟಬೇಕು ಅಂಥೇಳಿ ಎಲ್ಲವನ್ನೂ ತೊರೆದು ಮಮಕಾರ ಮೋಹಗಳನ್ನೆಲ್ಲ ಗೆದ್ದು, ದೇಹ, ಇಂದ್ರಿಯ, ಮನಸ್ಸು, ಅಂತರಿಂದ್ರಿಯ, ಬಹಿರಿಂದ್ರಿಯಗಳನ್ನೆಲ್ಲ ಗೆದ್ದು ಸಾಧನೆ ಮಾಡಿದಂಥ ಕಾಲದೊಳಗೆ ಅಲ್ಲಿ ಅದೇ ನೋಡಿರಿ, ಗುಹೇಶ್ವರನೆಂಬ ಅನುಗ್ರಹ ತನ್ನ ನುಂಗಿ ಲಿಂಗ ಇಲ್ಲ ಎನ್ನುತ್ತಿದ್ದೇನು. ಯಾವಾಗ ಈ ಸಾಧನೆಯೆಲ್ಲ ಮಾಡ್ತಾನೆ, ಸಾಧನೆ ಮಾಡಿದ ಮೇಲೆ ಯುದ್ಧ ಗೆಲ್ತಾನಲ್ವ, ಹಾಗೆ ಯೋಗ ಸಾಧನೆಯನ್ನು ಮಾಡಿದ ಮೇಲೂ ಕೂಡ ದೈವಾನುಗ್ರಹವನ್ನು ಪಡ್ಕೊಳ್ತಾನೆ ಅನ್ನತಕ್ಕಂಥದ್ದನ್ನು ಈ ವಚನದಲ್ಲಿ ಅಲ್ಲಮಪ್ರಭುದೇವರು ಭಾಳ ಸುಂದರವಾಗಿ ವಿವರಿಸಿದ್ದಾರೆ. ಈ ವಚನ ಅವರು ಮಹಾರಾಜ ಅನ್ನೋದನ್ನು ಮತ್ತೆ ಮತ್ತೆ ಹೇಳ್ತದೆ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.